ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ವರ್ಗ ಸಮೀಕರಣಗಳ ಅಧ್ಯಾಯವನ್ನು ನೋಡೋಣ. ಇದರಲ್ಲಿ ಹಿಂದಿನ ವರ್ಷಗಳಲ್ಲಿ ಬಂದಿರತಕ್ಕಂಥ ಬಹು ಆಯ್ಕೆಯ ಪ್ರಶ್ನೆಗಳು, ಅದಾದ ಮೇಲೆ ಎರಡು ಅಂಕೆಗಳ ಪ್ರಶ್ನೆಗಳು ಮತ್ತು ಅನ್ವಯಿಕ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಈ ವಿಡಿಯೋದಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇದರಲ್ಲಿ ಮೊದಲನೇದಾಗಿ ವರ್ಗ ಸಮೀಕರಣ. ವರ್ಗ ಸಮೀಕರಣ ಅಂದ ತಕ್ಷಣ ನಮಗೆ a x square plus b x plus c is equal to zero ಈ ರೂಪದಲ್ಲಿರ್ತಕ್ಕಂಥ ಸಮೀಕರಣ. ಹಾಗೆಯೇ a not equal to zero ಆಗಿರಬೇಕು. ಯಾಕೆಂದರೆ ಜೀರೋ ಆಗಿತ್ತು ಅಂದರೆ ಇದು ಪೂರ್ತಿ ಜೀರೋ ಆಗುತ್ತೆ, ಇದು ರೇಖಾತ್ಮಕ ಸಮೀಕರಣ ಆಗಿಬಿಡುತ್ತೆ. ಆದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ವರ್ಗ ಸಮೀಕರಣ ಆಗಿರೋದ್ರಿಂದ a not equal to zero ಆಗಿರಬೇಕು. ಹಾಗೆಯೇ a x square b x plus c is equal to zero ಅಂತಕ್ಕಂಥದ್ದು ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಕರಿತೀವಿ. ಜೊತೆಗೆ ರೇಖಾತ್ಮಕ ಸಮೀಕರಣ ತಗೊಂಡ್ರೆ a x plus b is equal to zero ಅಂತಕ್ಕಂಥದ್ದು ರೇಖಾತ್ಮಕ ಸಮೀಕರಣ ಆಗುತ್ತೆ. ಅಂದರೆ ಚರಾಕ್ಷರದ ಘಾತಸೂಚಿ ಎರಡಿತ್ತು ಅಂದರೆ ವರ್ಗ ಸಮೀಕರಣ, ಚರಾಕ್ಷರದ ಘಾತಸೂಚಿ ಒಂದಿತ್ತು ಅಂದರೆ ರೇಖಾತ್ಮಕ ಸಮೀಕರಣ. ಅದನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ಬಹುಪದಗಳ ಬಗ್ಗೆ ನೋಡ್ಕೊಳ್ತಾ ಬಂದಿದ್ದೀವಿ. ಈಗ ವರ್ಗ ಸಮೀಕರಣಗಳಲ್ಲಿ a x square plus b x plus c is equal to zero ಅಂತಕ್ಕಂಥದ್ದು ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಕರಿತೀವಿ. ಹಾಗೆಯೇ condition a not equal to zero ಆಗಿರ್ತಕ್ಕಂಥದ್ದು. ಜೊತೆಗೆ ಇದರ ಮೂಲಗಳನ್ನು ಕಂಡುಹಿಡಿಯೋದಕ್ಕೆ ಮೂಲಗಳನ್ನು ಕಂಡುಹಿಡಿಯೋದಕ್ಕೆ ನಾವು ಮೂರು ರೀತಿಯಾಗಿರ್ತಕ್ಕಂಥ ವಿಧಾನಗಳನ್ನು ಬಳಸ್ತೀವಿ. ಒಂದು ಅಪವರ್ತನ ವಿಧಾನ, ಇನ್ನೊಂದು ಸೂತ್ರವನ್ನು ಉಪಯೋಗಿಸುವ ವಿಧಾನ, ಹಾಗೆಯೇ ವರ್ಗಪೂರ್ಣಗೊಳಿಸುವುದರಿಂದ ಬೆಲೆಗಳನ್ನು ಕಂಡುಹಿಡಿತಕ್ಕಂಥದ್ದು. ಈ ಮೂರು ವಿಧಾನದಿಂದ ಎಕ್ಸಿನ ಬೆಲೆಗಳು ಅಥವಾ ಚರಾಕ್ಷರದ ಬೆಲೆಗಳನ್ನು ಕಂಡುಹಿಡಿತಕ್ಕಂಥದ್ದು. ಇಲ್ಲಿ ನಮಗೆ a x square b x plus c is equal to zero ಅಂತಕ್ಕಂಥದ್ದು ವರ್ಗ ಸಮೀಕರಣದ ಆದರ್ಶ ರೂಪ ಆಗುತ್ತೆ. ಹಾಗೆಯೇ ಸೂತ್ರ ಉಪಯೋಗಿಸ್ತಕ್ಕಂಥದ್ದು ಅಂದರೆ ಇದರ ಸೂತ್ರ x is equal to minus b plus or minus root of b square minus ನಾಲ್ಕು ಎ ಸಿ ಬೈ ಎರಡು ಎ ಅಂತಕ್ಕಂಥದ್ದು ವರ್ಗ ಸಮೀಕರಣದ ಸೂತ್ರ ಅಥವಾ ಶ್ರೀಧರನ ಸೂತ್ರ ಅಂತ ಹೇಳಿ ಕರೀತಕ್ಕಂಥದ್ದು. ಹಾಗೆಯೇ ಈ ಇದರಲ್ಲಿ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ ಅಂತಕ್ಕಂಥದ್ದು delta is equal to b square minus ನಾಲ್ಕು ಎ ಸಿ, ಇದು ಶೋಧಕದ ಬೆಲೆಯನ್ನು ಕಂಡುಹಿಡಿಯೋದಕ್ಕೆ ಉಪಯೋಗಿಸ್ತಕ್ಕಂಥ ಸೂತ್ರ. ಈ ಸೂತ್ರಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಈ ಪೂರ್ತಿಯಾಗಿರ್ತಕ್ಕಂಥ ಅಧ್ಯಾಯ ವರ್ಗ ಸಮೀಕರಣಗಳನ್ನು ಮಾಡ್ತಕ್ಕಂಥದ್ದು. ಈಗ ಇದರಲ್ಲಿ ಮೊದಲನೇ ಕ್ವಶನಲ್ಲಿ x square plus five x plus five is equal to zero ಈ ವರ್ಗ ಸಮೀಕರಣದ ಶೋಧಕದ ಬೆಲೆ ಅಂತ ಕೇಳಿದ್ದೇನೆ. ಅಂದರೆ ಯಾವಾಗಲೂ ಕೂಡ ಸಮೀಕರಣ x square five x plus five is equal to zero ಅಂತಕ್ಕಂಥದ್ದು a x square plus b x plus c is equal to zero ರೂಪಕ್ಕಿರಬೇಕು. A ಬೆಲೆ ಏನು ಕೊಟ್ಟಿದ್ದಾರೆ? ಏನೂ ಇಲ್ಲ ಅಂದರೆ ಒಂದು. B is equal to five, c is equal to five. ಈ ಬೆಲೆಗಳನ್ನು ಶೋಧಕದ ಬೆಲೆ ಅಂತ ನಾವು ಏನು ತಗೊಂಡಿದ್ವಿ, ಈ ಬೆಲೆಗೆ ಸೂತ್ರಕ್ಕೆ ನಾವು ಹಾಕ್ತಕ್ಕಂಥದ್ದು ಬಿ ಸ್ಕ್ವಯರ್ ಮೈನಸ್ ನಾಲ್ಕು a c delta is equal to ಅಲ್ಲಿಗೆ ಬಿ ಬೆಲೆ ಫೈವ್ ಹೋಲ್ ಸ್ಕ್ವಯರ್ ನಾಲ್ಕು ಇಂಟು ಎ ಬೆಲೆ ಒಂದು, ಸಿ ಬೆಲೆ ಐದು is equal to ಇಪ್ಪತ್ತೈದು, ನಾಲ್ಕೈದು ಇಪ್ಪತ್ತು is equal to ಐದು. ಅಂದರೆ ಶೋಧಕದ ಬೆಲೆ ನಮಗೆ ಐದು ಬರ್ತಕ್ಕಂಥದ್ದು. ಅಂದರೆ ಸೂ ನಮಗೆ ಇದು ಐದು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ. ಇದರಲ್ಲಿ x square minus three x minus ten ಇದರ ಮೂಲಗಳು ಅಂತ ಕೇಳಿದ್ದೇನೆ. ಈ ಮೂಲಗಳನ್ನು ಕಂಡುಹಿಡಿಯೋದಕ್ಕೆ ಇದು ಅಪವರ್ತನ ವಿಧಾನದಿಂದ ಬರ್ತಕ್ಕಂಥದ್ದು. ಇಲ್ಲಿ ಇದು ಕೂಡ same a x square b x plus c is equal to zero ರೂಪದಲ್ಲೇ ಇರಬೇಕು. ಹಾಗೆಯೇ ಎ ಬೆಲೆ ಒಂದು, ಬಿ ಬೆಲೆ ಮೂರು, ಸಿ ಬೆಲೆ ಹತ್ತು. ಅಂದರೆ ಪ್ಲಸ್ಸೇ ತಗೊಳ್ತೀನಿ ನಾನಿಲ್ಲಿ. ಇಲ್ಲಿ a into c is equal to ಹತ್ತು ಇಂಟು ಒಂದು ಅಂದರೆ ಹತ್ತು. A plus c is equal to b. ಅಂದರೆ ಇಲ್ಲಿ ಮಧ್ಯ ಪದವನ್ನು ವಿಭಜಿಸಿಬಿಟ್ಟು ಈ ಮೂಲಗಳನ್ನು ಕಂಡುಹಿಡಿತಕ್ಕಂಥದ್ದು, ಅದು ಅಪವರ್ತನ ಕ್ರಮಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಇಲ್ಲಿ ಎ ಇಂಟು ಸಿ ಹತ್ತಾದರೆ ಅದಕ್ಕೆ ಬರ್ತಕ್ಕಂಥದ್ದು ಮಧ್ಯದ ಪದ ಮೈನಸ್ ಮೂರು ಬರಬೇಕು. ಹಾಗಿದ್ಮೇಲೆ ಯಾವುದು ಅಪವರ್ತನಕ್ಕೆ ಬರುತ್ತೆ? ಐದು ಇಂಟು ಎರಡು, ಎರಡು ಇಂಟು ಐದು, ಹತ್ತು ಇಂಟು ಒಂದು, ಈ ಮೂರು ಅಪವರ್ತನಗಳಲ್ಲಿ ಯಾವುದನ್ನು ಹಾಕಿದರೆ ನಮಗೆ ಬರುತ್ತೆ ಅಂತಕ್ಕಂಥದ್ದನ್ನು ನೋಡಬೇಕಾಗುತ್ತೆ. ಇಲ್ಲಿ ಎಕ್ಸ್ ಸ್ಕ್ವಯರ್ ಮೈನಸ್ ಐದು ಮೈನಸ್ ಎರಡು into x minus ten is equal to zero. X square minus ಐದು x minus into minus plus two x minus ten is equal to zero. X common ತೆಗೆದ್ರೆ ಎಕ್ಸ್ ಮೈನಸ್ ಐದು ಪ್ಲಸ್ ಎರಡು ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ಐದು. ಅಲ್ಲಿಗೆ ಎಕ್ಸ್ ಮೈನಸ್ ಐದು into x plus two is equal to zero. ಅಲ್ಲಿ ಬರ್ತಕ್ಕಂಥ ಬೆಲೆ ಎಕ್ಸ್ is equal to ಐದು, x is equal to minus two. ಇಲ್ಲಿ ನಮಗೆ ಬೆಲೆ ಬರ್ತಕ್ಕಂಥದ್ದು ಎಕ್ಸ್ is equal to ಐದಿದೆ, x is equal to minus two ಇದೆ. ಅಲ್ಲಿಗೆ ಸರಿಯಾಗಿರ್ತಕ್ಕಂಥ ಉತ್ತರ ನಮ್ಮದು ಎ ಆಗಿರ್ತಕ್ಕಂಥದ್ದು. ಇಲ್ಲಿ ಐದು ಕಮ ಮೈನಸ್ ಟು ಇದು ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ.
ಎರಡು ಅನುಕ್ರಮ ಸಮಸಂಖ್ಯೆಗಳು ಸಮಸಂಖ್ಯೆಗಳನ್ನು ತಗೊಂಡಿದ್ದೀವಿ. ಗುಣಲಬ್ಧ ಎಂಬತ್ತು ಆದರೆ ಈ ಹೇಳಿಕೆಯನ್ನು ವರ್ಗ ಸಮೀಕರಣದ ರೂಪದಲ್ಲಿ ವ್ಯಕ್ತಪಡಿಸಿದಾಗ ಅಂತ ಕೇಳಿದ್ದಾನೆ. ಇಲ್ಲಿ ವರ್ಗ ಸಮೀಕರಣ ಅಂದ ತಕ್ಷಣ a x square plus b x plus c is equal to zero. ಸಮಸಂಖ್ಯೆಗಳು ಸಮಸಂಖ್ಯೆಗಳನ್ನು ತಗೊಂಡಾಗ ಈಗ ನಾವು ಸಮಸಂಖ್ಯೆಗಳು ಬರಬೇಕಾದ್ರೆ ಎಕ್ಸು ಎಕ್ಸ್ ಪ್ಲಸ್ ಒನ್ ಅಂತ ತಗೊಂಡ್ವಿ ಅಂತ ಇಟ್ಕೊಂಡ್ರೆ ಅಲ್ಲಿ ಎಕ್ಸ್ ಏನಾಗುತ್ತೆ? ಹನ್ನೆರಡು ಅಂತ ತಗೊಂಡ್ರೆ ಹನ್ನೆರಡು ಪ್ಲಸ್ ಒಂದು ಅಂದರೆ ಹದಿಮೂರು ಆಗಿಬಿಡುತ್ತೆ. ಅವಾಗ ನಮಗೆ ಆ ಲೆಕ್ಕ ಬರೋದಿಲ್ಲ. ಅದರಿಂದ ಇಲ್ಲಿ ತಗೋಬೇಕಾದ್ರೆ ಎಕ್ಸ್ ಪ್ಲಸ್ ಒನ್ ಅನ್ನೋದನ್ನ ಎಕ್ಸ್ ಪ್ಲಸ್ ಟೂ ತಗೋಬೇಕಾಗುತ್ತೆ. ಯಾಕೆ ಅಂತಂದು ಹೇಳಿದರೆ ಹನ್ನೆರಡು ಪ್ಲಸ್ ಎರಡು ಅಂತಂದು ಹೇಳಿದರೆ ಹದಿನಾಲ್ಕು ಆಗುತ್ತೆ. ಕ್ರಮ ಸಂಖ್ಯೆಗಳು ಸಮ ಸಂಖ್ಯೆಗಳು ಅನುಕ್ರಮ ಸಂಖ್ಯೆಗಳು ಅಂದರೆ ಎರಡು, ನಾಲ್ಕು, ಆರು, ಎಂಟು ಈ ರೀತಿ ಬರ್ತಕ್ಕಂಥದ್ದು. ನಾವಿಲ್ಲಿ ಹನ್ನೆರಡು ತಗೊಂಡು ಇಲ್ಲಿ ಒಂದು ತಗೊಂಡ್ವಿ ಅಂದರೆ ಹದಿಮೂರು ಆಗಿಬಿಡುತ್ತೆ, ನಮಗೆ ಉತ್ತರ ತಪ್ಪಾಗುತ್ತೆ. ಅದರಿಂದ ಇಲ್ಲಿ ನಾವು ತಗೋಬೇಕಾದ್ರೆ ಎರಡು ನಮಗೇನಾಗಬೇಕು? ಡಿಫ್ರೆನ್ಸ್ ಇರಬೇಕಾಗಿರ್ತಕ್ಕಂಥದ್ದು. ಅದರಿಂದ ಇಲ್ಲಿ ನಾವು ತಗೊಳ್ಳೋದು x square minus two x is equal to eighty. ಗುಣಲಬ್ಧ ಎಂಬತ್ತಿದೆ. ಎಂಬತ್ತು ಬರಬೇಕು ಅನ್ನೋದಾದರೆ ನಮಗೆ ಯಾವುದು ತಗೊಂಡ್ರೆ ಬರುತ್ತೆ ಅಂತಕ್ಕಂಥದ್ದನ್ನು ನೋಡಬೇಕಾಗತ್ತೆ. ಇಲ್ಲಿ x square minus two x minus ಎಂಬತ್ತು is equal to zero ಅಂತ ಇಟ್ಕೊಳ್ಳೋಣ. ಎಕ್ಸ್ ಸ್ಕ್ವಯರ್ ಮೈನಸ್ ಅಲ್ಲಿಗೆ ಹನ್ನೆರಡು ಮೈನಸ್ ಹದಿನಾಲ್ಕು x minus eighty is equal to zero ಅಂತ ತಗೊಂಡ್ಬಿಟ್ರೆ ಇಲ್ಲಿ ಎಕ್ಸ್ ಸ್ಕ್ವಯರ್ ಆಯಿತು, ಮೈನಸ್ ಹನ್ನೆರಡು ಎಕ್ಸು ಪ್ಲಸ್ ಹದಿನಾಲ್ಕು x minus eighty is equal to zero ಆಗುತ್ತೆ. ಆದರೆ ಹದಿನಾಲ್ಕರಾಗ ಹನ್ನೆರಡು ಕಳೆದ್ರೆ ಮೈನಸ್ ಎರಡು ಬರಲ್ಲ, ಪ್ಲಸ್ ಎರಡು ಬರುತ್ತೆ. ಇಲ್ಲಿ ಮೈನಸ್ ಎರಡು ಬೇಕು ನಮಗೆ. ಇಲ್ಲಿ ಮೈನಸ್ ಎರಡನ್ನ ಯಾಕೆ ಅಂತಂದು ಹೇಳಿದರೆ ಇಲ್ಲಿ ತಗೊಂಡ್ರೆ ಈ ಥರ ಬರುತ್ತೆ. ಅವಾಗ ಹದಿನಾಲ್ಕರಾಗೆ ಹನ್ನೆರಡು ಕಳೆದ್ರೆ ಇಲ್ಲಿ ಬರ್ತಕ್ಕಂಥದ್ದು ಯಾವ್ದು ಬರುತ್ತೆ ಅಂತ ನೋಡ್ಕೋಬೇಕು. ಹಾಗೆಯೇ ಎಂಬತ್ತು ಎಂಬತ್ತು is equal to zero, ಇದನ್ನು ಯಾವ್ದು ಬರುತ್ತೆ ನೋಡ್ಕೊಳ್ಳಿ. ಏನು ಮಾಡೋಣ? ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು x minus eight is equal to zero. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಏಕೆಂದರೆ x square minus eight x plus ಹತ್ತು x minus eight is equal to zero. X x minus eight plus ಹತ್ತು ಕಾಮನ್ ತೆಗೆದ್ರೆ x minus eight is equal to zero, x plus ten ಹಾಗೆಯೇ x minus eight is equal to zero. ಇಲ್ಲಿ ನಮಗೆ ಬರ್ತಕ್ಕಂಥ ಬೆಲೆ ತಗೋಬೋದು. ಆವಾಗ ನಮಗೆ ಇಲ್ಲಿ ಎಂಟು, ಎಂಟು ಪ್ಲಸ್ ಎರಡು ಅಂದರೆ ಹತ್ತು. ಆವಾಗ ನಮಗೆ ಸರಿ ಹೋಗುತ್ತೆ. ಹಂಗಾಗ್ಬಿಟ್ಟು ಸರಿಯಾಗಿರ್ತಕ್ಕಂಥ ಉತ್ತರ x square minus eight x plus is equal to two x ಅಂತಕ್ಕಂಥದ್ದು. ಇಲ್ಲಿ ನಾನು ಇದನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ನೋಡೋದಕ್ಕೆ ಮಾತ್ರ. ಇದು ನಮಗೆ ಅಲ್ಲಿ ಬರ್ತಕ್ಕಂಥದ್ದು x square minus eight x is equal to two x. Next ಇನ್ನೊಂದು ಲೆಕ್ಕ ತಗೊಳ್ಳೋಣ. ವರ್ಗ ಸಮೀಕರಣದ ಶೋಧಕ ಬೆಲೆ ಬಿ ಸ್ಕ್ವಯರ್ ಮೈನಸ್ ನಾಲ್ಕು a c is equal to zero ಆಗಿದ್ದರೆ ಸಮೀಕರಣದ ಮೂಲಗಳ ಸ್ವಭಾವವು ಏನೇನು ಬರುತ್ತೆ ಅಂತಂದೇಳಿ ಇಲ್ಲಿ ಬೆಲೆಯನ್ನು ತಗೊಂಡ್ರೆ ಬಿ ಸ್ಕ್ವಯರ್ ಮೈನಸ್ ನಾಲ್ಕು a c is equal to zero. ಒಂದು ನಮಗೆ ಗೊತ್ತಿರಬೇಕು, ಬಿ ಸ್ಕ್ವಯರ್ ಮೈನಸ್ ನಾಲ್ಕು a c is equal to zero ಆಗಿದ್ದರೆ ಮೂಲಗಳು ಸಮ ಆಗಿದೆ. ಇನ್ನೊಂದು ಬಿ ಸ್ಕ್ವಯರ್ ಮೈನಸ್ ನಾಲ್ಕು a c greater than zero ಆಗಿದ್ದರೆ ಮೂಲಗಳು ವಾಸ್ತವ ಮತ್ತು ಭಿನ್ನ ಆಗಿರುತ್ತೆ. ಇನ್ನೊಂದು ಬಿ ಸ್ಕ್ವಯರ್ ಮೈನಸ್ ನಾಲ್ಕು a c less than zero ಆಗಿದ್ದರೆ ಇದಕ್ಕೆ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ, ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ. ಹಂಗಾಗ್ಬಿಟ್ಟು ಇಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಜೀರೋ ಇರೋದ್ರಿಂದ ಮೂಲಗಳು ಸಮನಾಗಿರ್ತಕ್ಕಂಥದ್ದು ಅದು ನಮಗೆ ಗೊತ್ತಾಗಬೇಕು. ಅದರಿಂದ ಇದಕ್ಕೆ ನೆನಪಿರಬೇಕು, ಜೀರೋ ಆಗಿದ್ದರೆ ಮೂಲಗಳು ಸಮ, ಗ್ರೇಟರ್ ದ್ಯಾನ್ ಆಗಿದ್ದರೆ ವಾಸ್ತವ ಮತ್ತು ಭಿನ್ನ, ಲೆಸ್ ದ್ಯಾನ್ ಜೀರೋ ಆಗಿದ್ದರೆ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ. ಅದನ್ನು ಈ ಥರನೂ ಕೂಡ ಬರೀತಾರೆ, delta is equal to zero, delta greater than zero, delta less than zero. ಇದು ಸಮ, ಇದು ವಾಸ್ತವ ಮತ್ತು ಭಿನ್ನ, ಹಾಗೆಯೇ ಮೂಲಗಳು ಇಲ್ಲದೇ ಇರುವುದು, ಮೂಲಗಳು ಇರುವುದಿಲ್ಲ. ಇದು ನಮಗೆ ಗೊತ್ತಿರಬೇಕಾಗಿರ್ತಕ್ಕಂಥ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದರಲ್ಲಿ ಬೆಲೆ ಇರ್ತಕ್ಕಂಥದ್ದು ಏನು ಕೊಟ್ಟಿದ್ದಾನೆ? Four x square minus eighty one is equal to zero ಅಂತ ಕೊಟ್ಟಿದ್ದಾನೆ. Four x square minus eighty ಒನ್ನಲ್ಲಿ ಮೂಲಗಳನ್ನು ತಗೊಂಡ್ರೆ ಅದನ್ನು four x square is equal to eighty one ಅಂತ ಬರೀಬೋದು. ಹಾಗೆಯೇ x square is equal to eighty one by four ಅಂತ ಬರೀಬೋದು. ಹಾಗೆಯೇ ಎಕ್ಸ್ ಸ್ಕ್ವಯರ್ನ ಆ ಕಡೆಗೆ ಹಾಕಿದರೆ square root of eighty one by four ಅಂತ ಬರೀಬೋದು. X is equal to plus or minus eighty ಒನ್ನರ ವರ್ಗಮೂಲ ಒಂಬತ್ತು, ನಾಲ್ಕರ ವರ್ಗಮೂಲ ಎರಡು ಆಗ್ತಕ್ಕಂಥದ್ದು, ಒಂಬತ್ತು ಬೈ ಎರಡು ಬರ್ತಕ್ಕಂಥದ್ದು, plus or minus nine by two ಆಗುತ್ತೆ. ಹಾಗಾಗಿಬಿಟ್ಟು ನಮಗೆ ಒಂಬತ್ತು ಬೈ ಎರಡು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ.
ಇಲ್ಲಿ ವರ್ಗ ಸಮೀಕರಣದ ಮೂಲಗಳು. ಇಲ್ಲಿ ವರ್ಗ ಸಮೀಕರಣದ ಮೂಲಗಳಾಗಲೇ ನಾನು ಸೂತ್ರ ಏನು ಬರ್ಕೊಂಡು ಅದೇ ಇರುತ್ತೆ. X is equal to minus b plus or minus root of b square minus ನಾಲ್ಕು ಎ ಸಿ ಬೈ ಎರಡು ಎ ಅಂತಕ್ಕಂಥದ್ದು ಈ ವರ್ಗ ಸಮೀಕರಣದ ಮೂಲಗಳು. ಅದರಲ್ಲಿ ಪ್ಲಸ್ ಒಂದು ಮತ್ತು ಮೈನಸ್ ಒಂದು ಆಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಮಗೆ minus b plus or minus b square minus a c ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. Six x square minus x minus two is equal to zero ವರ್ಗ ಸಮೀಕರಣವನ್ನು ಅಪವರ್ತನ ವಿಧಾನದಿಂದ ಬಿಡಿಸಿದಾಗ ಸಮೀಕರಣದ ಮಧ್ಯದ ಪದ ಮೈನಸ್ ಎಕ್ಸ್ ಅನ್ನು ಈ ಕೆಳಗಿನ ಯಾವ ರೀತಿಯಲ್ಲಿ ವಿಭಜಿಸಬಹುದು ಅಂತ ಕೇಳಿದ್ದೇನೆ. Six x square minus x minus two is equal to zero. A ಬೆಲೆ ಆರು, ಬಿ ಬೆಲೆ ಒಂದು, ಸಿ ಬೆಲೆ ಎರಡು. ಚಿಹ್ನೆಯನ್ನು ನಾನು ಬಿಟ್ಕೊಂಡಿದ್ದೀನಿ. ಎ ಇಂಟು ಸಿ ಆರು ಇಂಟು ಎರಡು ಹನ್ನೆರಡು ಆಯಿತು. A plus c is equal to one ಆಗಬೇಕು. ಹಾಗಾದರೆ ಹನ್ನೆರಡರ ವರ್ಗಮೂಲಗಳನ್ನು ತಗೊಂಡ್ರೆ ಏನು ಬರುತ್ತೆ? ನಾಲ್ಕು ಇಂಟು ಮೂರು, ಮೂರು ಇಂಟು ನಾಲ್ಕು, ಆರು ಇಂಟು ಎರಡು, ಹನ್ನೆರಡು ಇಂಟು ಒಂದು, ಇಷ್ಟು ಬರ್ತವೆ. ಅದರಲ್ಲಿ ಮೈನಸ್ ಎಕ್ಸ್ ಬರಬೇಕು ನಮಗೆ. ಮೈನಸ್ ಎಕ್ಸ್ ಬರಬೇಕು ಅಂದರೆ ನಾಲ್ಕು ಮತ್ತು ಮೂರನ್ನು ತಗೋಬೇಕಾಗುತ್ತೆ. ಹೇಗೆ ಅಂದರೆ ಸಿಕ್ಸ್ ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು x plus three x minus two is equal to zero. ನಾಲ್ಕರ ಮೂರು ಕಳೆದ್ರೆ ಮೈನಸ್ ಎಕ್ಸ್ ಬರುತ್ತೆ. ಹಾಗೆಯೇ ಎರಡು ಎಕ್ಸನ್ನು ಹೊರಗೆ ತೆಗೆದ್ರೆ ಮೂರು ಎಕ್ಸ್ ಮೈನಸ್ ಎರಡಾಗುತ್ತೆ. ಪ್ಲಸ್ ಒಂದನ್ನು ಹೊರಗೆ ತೆಗೆದ್ರೆ ಮೂರು x minus two is equal to zero ಆಗುತ್ತೆ. ಅಲ್ಲಿ three x minus two, two x plus one is equal to zero. ನನಗೆ ಅಪವರ್ತನಗಳು ಸಿಗ್ತವೆ. ಹಂಗಾಗ್ಬಿಟ್ಟು ಇಲ್ಲಿ ನಾನು ಯಾವುದನ್ನು ತಗೋಬೋದು? ಮೂರು ಎಕ್ಸ್ ಮತ್ತು ನಾಲ್ಕು ಎಕ್ಸ್ ಇದೆ. ಮೂರು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಅಂದರೆ ಮೈನಸ್ ನಾಲ್ಕು ಎಕ್ಸ್ ಬರಬೇಕು ನನಗೆ. ಅದರಿಂದ ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಇಲ್ಲಿ ಈ ಕೆಳಗಿನಲ್ಲಿ ವರ್ಗ ಸಮೀಕರಣ. ವರ್ಗ ಸಮೀಕರಣ ಅಂದ ತಕ್ಷಣ ನಮಗೆ a x square plus b x plus c is equal to zero ರೂಪಕ್ಕೆ ಇರಬೇಕು. ಫಸ್ಟ್ ಒಂದು ತಗೊಂಡ್ರೆ x square plus three x plus one, x square plus two x ಇದೆ. ಇಲ್ಲಿ x square x square cancel ಆಗಿಬಿಡುತ್ತೆ, ಎಕ್ಸ್ ಸ್ಕ್ವೇರ್ ಸಿಗಲ್ಲ. ಹಾಗಾಗಿ ಇದು ನಮಗೆ ಬರಲ್ಲ.
ಇಲ್ಲಿ ಎಕ್ಸ್ ಸ್ಕ್ವೇರೇ ಇಲ್ಲ, ಹಾಗಾಗಿ ಇದು ಬರಲ್ಲ. ಇದನ್ನು ತಗೊಂಡ್ರೆ ಎಕ್ಸ್ ಪ್ಲಸ್ ಟೂ ಲಾಸ ತಗೊಂಡ್ಬಿಟ್ರೆ ಎಕ್ಸ್ ಆಗುತ್ತೆ. ಅಲ್ಲಿ ಇದು ಎಕ್ಸ್ ಸ್ಕ್ವೇರ್ ಆಯಿತು, is equal to ಇದು ಎಕ್ಸ್ ಸ್ಕ್ವೇರ್ ಇದೆ. ಅವಾಗ x square plus two cross multiplication ಮಾಡಿಬಿಟ್ರೆ ಎಕ್ಸ್ ಕ್ಯೂಬ್ ಆಗುತ್ತೆ. ಹಾಗಾಗಿಬಿಟ್ಟು ಇದು ಕೂಡ ನಮಗೆ ಬರಲ್ಲ. ಲಾಸ್ಟ್ ಒಂದು ಮಾತ್ರ ನಮಗೆ ಸಿಗುತ್ತೆ. ಹಾಗಾಗಿ ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಎರಡು x square a x plus six is equal to zero ವರ್ಗ ಸಮೀಕರಣದಲ್ಲಿ ಒಂದು ಮೂಲ ಎರಡಿದೆ. ಎ ಯ ಬೆಲೆಯನ್ನು ಕೇಳಿದ್ದಾನೆ. ಇಲ್ಲಿ ಏನು ಮಾಡೋಂಗಿಲ್ಲ, ಎರಡನ್ನು ಎಕ್ಸಿನ ಜಾಗಕ್ಕೆ ಹಾಕಿ. ಎರಡು x square plus a x plus six is equal to zero. ಎರಡು ಇಂಟು ಎರಡು ಸ್ಕ್ವೇರ್ ಎ ಇಂಟು ಎರಡು plus six is equal to zero. ಅಲ್ಲಿಗೆ ನಾಲ್ಕು ನಾಲ್ಕು ಎರಡು ಎಂಟು ಪ್ಲಸ್ ಎರಡು a plus six is equal to zero ಆಯಿತು. ಎಂಟು ಆರು ಹದಿನಾಲ್ಕು ಪ್ಲಸ್ ಎರಡು a is equal to zero. ಅಲ್ಲಿಗೆ ಎರಡು ಎ ಅಲ್ಲೇ ಇಟ್ಕೊಂಡ್ರೆ ಮೈನಸ್ ಹದಿನಾಲ್ಕು a is equal to minus ಹದಿನಾಲ್ಕು ಬೈ ಎರಡು ಅಂದರೆ ಎ ಬೆಲೆ ಮೈನಸ್ ಏಳು ಆಗುತ್ತೆ. ಅಂದಮೇಲೆ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಮೈನಸ್ ಏಳು ಆಗ್ತಕ್ಕಂಥದ್ದು. ಇದನ್ನು ನಾವಿಷ್ಟು ತೊಗೊಂಡಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟು ಒಂದು ಮಾರ್ಕ್ಸಿಂದು ಮತ್ತು ಎರಡು ಮಾರ್ಕ್ಸ್ನಲ್ಲಿ ಬರ್ತಕ್ಕಂಥ ಸೂತ್ರ ಉಪಯೋಗಿಸಿ ಬರ್ತಕ್ಕಂಥವನ್ನು ನೋಡೋಣ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.